ಹಾಯ್ ಹಲೋ ನಮಸ್ಕಾರ, ವಿಲೇಜ್ ಮಸಾಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತೇನಪ್ಪ ಅಂದ್ರೆ ಬೆಳಗ್ಗೆ ನಾಷ್ಟಕ್ಕೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದೆ. ಶಾವಿಗೆ ಉಪ್ಪಿಟ್ಟು ಭಾಳ ಚೆನ್ನಾಗಿ ಟೇಸ್ಟಾಗಿ ಬಂದಿತ್ತು. ಅದಕ್ಕೆ ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗೆಲ್ಲರಿಗೆ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಈ ವಿಡಿಯೋನ ಮಾಡಿ ಹಾಕ್ತಾ ಇದ್ದೇನೆ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಇದಕ್ಕೆ ಅನಿಲ್ ಶಾವಿಗೆ ಏನು ಸಿಗ್ತೈತಲ್ಲ, ಆ ಶಾವಿಗೆ ಪ್ಯಾಕೆಟ್ನಾಗ ಮಾಡಿದ್ರೆ ಭಾಳ ಚೆನ್ನಾಗಿ ಬರ್ತೈತಿ, ಟೇಸ್ಟ್ ಸೂಪರ್ ಆಗಿರ್ತೈತಿ. ನೀವು ಈ ಥರ ರೆಸಿಪಿ ಮನೇಲಿ ಮಾಡ್ಕೊಂಡು ತಿನ್ನಿರಿ, ಭಾಳ ಚೆನ್ನಾಗಿರ್ತೈತಿ ಅಂಥೇಳಿ ಈ ವಿಡಿಯೋಕ್ಕೆ ಏನೇನು ಬೇಕಂತೇಳಿ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಫಸ್ಟಿಗೆ ಏನಪ್ಪ ಅಂದ್ರೆ ನೀರು ಕುದಿಯಾಕಿಟ್ಟೀನಿ. ಈ ನೀರು ಎದಕ್ಕಂದ್ರೆ ಶಾವಿಗೆ ಹಾಕಕ್ಕೆ ಕುದಿಯಾಕ ನೀರು ಇಲ್ಲಿ ಇಟ್ಟೇನಿ ನಾನು. ನೀರು ಭಾಳಷ್ಟು ಕುದಿಬೇಕಾಗ್ತೈತಿ. ನೀರು ಈ ಥರ ಕುದ್ದಿದ ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ ನೋಡಿರಿ. ಉಪ್ಪು ಹಾಕೋದ್ರಿಂದ ಏನಂದ್ರೆ ಶಾವಿಗೆ ಹಾಕ್ತೇವಲ್ಲ, ಕುದಿಯೋ ಮುಂದೆ ಅದ್ರ ಒಳಗಡೆ ಎಲ್ಲನೂ ಉಪ್ಪಿನ ಅಂಶ ಹೋಗಿ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಮತ್ತು ಆಯಿಲ್ ಹಾಕೈತೀನಿ. ಆಯಿಲ್ ಹಾಕೋದ್ರಿಂದ ಶಾವಿಗೆ ಒಂದಕ್ಕೊಂದು ಹತ್ಕೊಳಂಗಿಲ್ಲ. ಇಲ್ಲಿ ನೋಡಿರಿ, ನಾನು ಏನೇನು ತೊಗೊಳತ್ತೇನೆ ಅಂದ್ರೆ ಒಂದು ಕಪ್ಪಷ್ಟು ಆಲೂಗಡ್ಡೆ ತೊಗೊಳತ್ತೇನೆ ಫ್ರೆಂಡ್ಸ್, ಒಂದು ಕಪ್ಪಷ್ಟು ಕ್ಯಾರೆಟ್ ತೊಗೊಳತ್ತೇನೆ. ಇವೆಲ್ಲ ಐಟಮ್ಸ್ ಹಾಕೋದ್ರಿಂದ ಭಾಳ ಅಂದ್ರೆ ಟೇಸ್ಟಾಗಿ ಚೆನ್ನಾಗಿ ಬರ್ತೈತಿ. ನೋಡ್ರಿಲ್ಲ, ಒಂದು ಕಪ್ ಕೊಬ್ಬರಿ ತೊಗೊಂಡೇನಿ ಫ್ರೆಂಡ್ಸ್. ಮತ್ತೇನಪ್ಪ ಅಂದ್ರೆ ಒಂದು ಕಪ್ಪಷ್ಟು ಉಳ್ಳಾಗಡ್ಡಿ ತೊಗೊಂಡೇನಿ. ಮತ್ತು ನೋಡಿರಿ, ನೆಕ್ಸ್ಟ್ ನಾನಿಲ್ಲೇ ಇದಕ್ಕೆ ತೊಗೊತಾ ಇದ್ದೀನಿ ಉದ್ದಿನಬೇಳೆ ಸ್ವಲ್ಪ. ಆಮೇಲೆ ಉದ್ದಿನಬೇಳೆ ಒಂದು ಸ್ಪೂನಷ್ಟು ಹಾಕ್ಬೇಕಾಗೈತಿ. ಇಲ್ಲಿ ಎರಡು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಆಮೇಲೆ ಒಂದು ಅರ್ಧ ನಿಂಬೆಹಣ್ಣು ತೊಗೊಂಡೀನಿ ಫ್ರೆಂಡ್ಸ್. ಮತ್ತು ನೋಡಿರಿ ಜೀರಿಗೆ, ಇದು ಮಾಮೂಲಿ ಜೀರಿಗೆ ಸಾಸಿವೆ ಎಲ್ಲನೂ ಹಾಕ್ಬೇಕಾಕೈತಿ ನಾವು ಒಂದೊಂದು ಅರ್ಧ ಸ್ಪೂನ್ ಅಷ್ಟೆ. ಅದನ್ನೆಲ್ಲ ನಿಮ್ಗೆ ಆಮೇಲೆ ಮಾಡುವ ತೋರಿಸ್ತೀನಿ. ನೋಡಿರಿ, ಬೀನ್ಸ್ ಒಂದು ಅರ್ಧ ಕಪ್ ತೊಗೊಂಡೇನಿ ಫ್ರೆಂಡ್ಸ್, ಟೇಸ್ಟಾಗಿ ಬರ್ತೈತಿ. ಮತ್ತು ನೋಡಿರಿ ಅರ್ಶಿನ ಪುಡಿ ತೊಗೊಂಡೇನಿ. ಮತ್ತು ನೋಡಿರಿ ಸ್ವಲ್ಪ ಕೊತ್ತಂಬರಿ ತೊಗೊಂಡೇನಿ ನಾನು. ಇವಾಗ ಬರ್ರಿ ಹೋಗೋಣ, ನೆಕ್ಸ್ಟ್ ಏನೇನು ಮಾಡ್ಬೇಕಂತ ಹೇಳೆಲ್ಲ ನಿಮ್ಗೆ ಹೇಳ್ತೀನಿ. ಇವಾಗ ನೀರು ಕುದಿಯಾಕಿಟ್ಟಿದ್ದೆಲ್ಲ ಇಲ್ಲೇ ಶಾವ್ಗೆ ಇದಕ್ಕೆ ಹಾಕ್ತಾಯಿದ್ದೇನೆ ನಾನು. ನೋಡಿರಿ, ಈ ಥರ ಎಲ್ಲ ಶಾವ್ಗೆ ಹಾಕೊಂಡ್ಮೇಲೆ ಫುಲ್ ಬಿಸಿ ಆದಮೇಲೆ ಹಾಕ್ಬೇಕು ನೀವು. ತಣ್ಣಿದ್ದಾಗ ಹಾಕಿದ್ರೆ ಅದು ಎಲ್ಲ ಮತ್ತೆ ಸರಿ ಆಗಲ್ಲ, ಆಂಬ್ಲಿ ಆದಂಗೆ ಆಗ್ಬಿಡ್ತೈತಿ, ಶಾವ್ಗೆ ಉದುರು ಉದುರು ಬರೋಂಗಿಲ್ಲ. ಈ ಥರ ನೀರೆಲ್ಲ ಕುದಿಯುವಾಗ ಕುದಿಯೋಕೆ ಸ್ಟಾರ್ಟ್ ಆಕೈತಲ್ಲ, ಅವಾಗ ಹಾಕ್ಬೇಕು. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಅಂದ್ರೆ ಚೆನ್ನಾಗಿ ಆಕೈತಿ. ನೀವು ಮಾಡಿಲ್ಲ ಒಮ್ಮೆ ಅಂದ್ರೆ ಈ ಇದು ರೆಸಿಪಿನ ಒಂದು ಸರಿ ಮಾಡಿ ನೋಡಿರಿ, ಆಮೇಲೆ ನೀವು ಹೇಳ್ತೀರಿ ಭಾಳ ಚೆನ್ನಾಗಾಗಿತ್ತು ಅಂಥೇಳಿ. ನೋಡಿರಿ ಫ್ರೆಂಡ್ಸ್, ಇವಾಗ ಐತಲ್ಲ ಈ ಥರ ಕುದೀತಿವಾಗದ. ಈ ಥರ ಎಲ್ಲ ಕುದ್ಮೇಲೆ ಏನಿಲ್ಲ, ನೆಕ್ಸ್ಟ್ ಇದನ್ನ ತೆಗೆದು ಸೋಸ್ಕೊಂಡು ಸೋಸಿ ಇಟ್ಕೋಬೇಕು. ಕಂಪ್ಲೀಟಾಗಿ ನೀರಿನ ಅಂಶ ಹೋಗ್ಬೇಕದು. ಆಮೇಲೆ ಏನಪ್ಪ ಅಂದ್ರೆ ಅದಕ್ಕೆ ಸ್ವಲ್ಪ ಮೇಲೆ ತಣ್ಣೀರು ಹಾಕಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಅವಾಗ ಅದು ಒಂದಕ್ಕೊಂದು ಹತ್ಕೊಳಂಗಿಲ್ಲ. ನೋಡಿಲ್ಲ, ಒಂದು ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೇನೆ ನಾನು. ಸ್ವಲ್ಪ ಎಣ್ಣೆ ಹಾಕಿ ಕಾದ ಮೇಲೆ ಇದಕ್ಕೆ ಏನೇನು ಐಟಮ್ ಹಾಕೋದು ಅಂತೇಳೆಲ್ಲ ಈಗ ಹೇಳ್ತೇನೆ, ಎಷ್ಟೆಷ್ಟು ಹಾಕ್ಬೇಕಂಥೇಳಿ. ಎಲ್ಲನೂ ಒಂದೊಂದು ಸ್ಪೂನು ಅರ್ಧ ಸ್ಪೂನು ಪ್ರಕಾರ ಹಾಕ್ಬೇಕಾಕೈತಿ. ಭಾಳ ಹಾಕಿದ್ರೂ ತಿನ್ನಕ್ಕೆ ಸರಿ ಆಗಲ್ಲ. ನೋಡ್ರಿಲ್ಲ, ಒಂದು ಸಣ್ಣ ಸ್ಪೂನಲ್ಲೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಸಾಸ್ವೆ ಹಾಕ್ಕೊತಾ ಇದ್ದೇನೆ ನಾನು. ಸಾಸ್ವೆ ಹಾಕ್ಕೊತಾ ಇದ್ದೇನೆ. ಮತ್ತು ನೆಕ್ಸ್ಟ್ ಏನಪ್ಪ ಅಂದ್ರೆ ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ ಹಾಕ್ತಾಯಿದ್ದೇನೆ.
ಉದ್ದಿನಬೇಳೆ ಹಾಕೋದ್ರಿಂದ ಇವೆಲ್ಲ ಐಟಮ್ ಐತಲ್ಲ ಹಾಕೋದ್ರಿಂದ ಭಾಳ ಟೇಸ್ಟಾಗಿ ಬರ್ತೈತಿ ಶಾವಿಗೆ ಉಪ್ಪಿಟ್ಟು. ನೋಡಿರಿ, ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತಾ ಇದ್ದೇನೆ. ನೆಕ್ಸ್ಟ್ ಇದಕ್ಕೆ ಏನಿಲ್ಲ, ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೆಲ್ಲ ಅದು ಮತ್ತು ಕರಿಬೇವಿನ ಸೊಪ್ಪು ಅವನ್ನೆಲ್ಲ ಹಾಕ್ತಾಯಿದ್ದೀನಿ. ಅದನ್ನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಕೈತಿ ಚೆನ್ನಾಗಿ. ಸ್ವಲ್ಪ ಫ್ರೈ ಆಗ್ಬೇಕಾಕೈತಿ. ಸ್ವಲ್ಪ ಫ್ರೈ ಆಯ್ತಂದ್ರೆ ನೆಕ್ಸ್ಟ್ ಏನಿಲ್ಲ ಫ್ರೆಂಡ್ಸ್, ಇದಕ್ಕೆ ನಾವು ಇದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಉಳ್ಳಾಗಡ್ಡಿ, ಉಳ್ಳಾಗಡ್ಡಿನ ಏನಿಲ್ಲ, ಉಳ್ಳಾಗಡ್ಡಿ ಒಂದು ಕಪ್ ಉಳ್ಳಾಗಡ್ಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಬೇಕು ಹಾಕ್ಬೇಕು ನೋಡಿರಿ. ಅದನ್ನ ಹಾಕಿದ ಮೇಲೆ ಸ್ವಲ್ಪ ಮಿಕ್ಸ್ ಮಾಡೋಣ. ನೋಡಿರಿ, ಈ ಥರ ಸ್ವಲ್ಪ ಫ್ರೈ ಆಗಲಿ, ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗಲಿ, ಅಲ್ಲಿ ಮಟ್ಟ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅಲ್ಲಿ ಮಟ್ಟ ಫ್ರೈ ಆದಮೇಲೆ ನೋಡಿರಿ, ಉಪ್ಪಿಟ್ಟಂಕಿ ಭಾಳ ಚಂದ ಬಂದಿತ್ತು. ನೀವು ಮಾಡಿ ನನಗೆ ಹೇಳ್ರಿ ಹೆಂಗಾಗಿತ್ತು ಅಂತೇಳಿ. ಇಲ್ಲಿ ನಾನು ಕ್ಯಾರೆಟ್ ಹಾಕ್ಕೊತ ಇದ್ದೇನೆ. ಇವನ್ನೆಲ್ಲ ಇವಾಗ ಹಾಕ್ಬೇಕು, ಯಾಕಂದ್ರೆ ಸ್ವಲ್ಪ ಅವು ಎಲ್ಲ ಗಟ್ಟಿ ಇರ್ತಾವಲ್ಲ, ಹಸಿ ಇರ್ತಾವೆ, ಗಟ್ಟಿ ಇರ್ತಾವೆ. ಅವನ್ನ ನಾವು ಹಾಕಿ ಏನಾರು ಸ್ವಲ್ಪ ಮುಚ್ಚಿಟ್ರೆ ಅವು ಸ್ವಲ್ಪ ಮೆತ್ತಗಾಗ್ಬೇಕು, ಸ್ಮೂತ್ ಆಗ್ಬೇಕು. ಅಂದ್ರೆ ಉಪ್ಪಿಟ್ಟು ಮಾಡಿದಾಗೆಲ್ಲ ತಿನ್ನೋಕೆ ಬಾಯಿ ಒಳಗೆ ಚೆನ್ನಾಗಿ ಅನಿಸ್ತೈತಿ. ನೋಡಿರಿ, ಬೀನ್ಸ್ ಹಾಕ್ಕೊಂಡೀನಿ. ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕ್ಲೀನಾಗೆಲ್ಲ ಮಿಕ್ಸ್ ಆಗಿ ಸ್ವಲ್ಪ ಫ್ರೈ ಆಗ್ಬೇಕದು. ಸ್ವಲ್ಪ ಫ್ರೈ ಆತಂದ್ರೆ ತಿನ್ನೋ ಮುಂದೆ ಹಸಿ ಹಸಿ ಇರಂಗಿಲ್ಲ. ಅದಕ್ಕಾಗಿ ಒಂದು ಐದು ಐದು ನಿಮಿಷ ಫ್ರೈ ಮಾಡ್ಕೋರಿ. ಮತ್ತೇನಂದ್ರೆ ಅದ್ರ ಮ್ಯಾಗ ಒಂದು ಏನಾರ ಮುಚ್ಚಿಟ್ಕೊಂಡ್ರೆ ಬೇಗ ಆಕೈತಿ. ನೋಡಿರಿ, ನಾನು ಇಲ್ಲಿ ಇವಾಗ ಉಪ್ಪು ಹಾಕ್ತಾಯಿದ್ದೇನೆ. ರುಚಿಗೆ ಸ್ವಲ್ಪ ಉಪ್ಪು ಎಷ್ಟು ಬೇಕಷ್ಟು ಹಾಕು, ಇವಾಗ ಹಾಕ್ಕೋಬೇಕು. ಹಾಕ್ತಾಯಿದ್ದೇನೆ ಇಲ್ಲಿ ಉಪ್ಪು ನಾನು. ಈಗ ನೋಡ್ರಿ, ಏನಂದ್ರೆ ಫ್ರೆಂಡ್ಸ, ಇಷ್ಟೆಲ್ಲ ಆಯ್ತಂದ್ರೆ ಇದ್ರ ಮ್ಯಾಗ ಮುಚ್ಚಿಡ್ಬೇಕು ಒಂದು ಎರಡು ಮೂರು ನಿಮಿಷ. ನಾನಿಲ್ಲೇ ಮುಚ್ಚಿಡ್ತಾ ಇದ್ದೇನೆ. ಈ ಥರ ಮುಚ್ಚಿಡೋದ್ರಿಂದ ಅದು ಬೇಗ ಎಲ್ಲ ಬೆಂತೈತಿ. ನೋಡಿರಿ, ಈ ಥರ ಪಾತ್ರೆ ತೊಗೊಂಡೆ ನಾನು. ಈ ಥರ ಒಂದು ಪಾತ್ರೆ ತೊಗೊಂಡ್ರೆ ಏನಾಕೈತೆ ಅಂದ್ರೆ, ನಾವು ಏನೋ ಬಸ್ಯಾಕೆ ಹೋದರೂ ಅದ್ರೊಳಗೆ ಬರೀ ನೀರಷ್ಟೇ ಹೋಕ್ಕೈತಿ, ಇನ್ನೇನು ಹೋಗಲ್ಲ. ದಬ್ರಿಯಿಂದ ಬ ಇದು ಮಾಡಿದ್ರೆ ನಾವು ಕೆಳಗಡೆ ನೀರು ಸ್ವಲ್ಪ ಲೈಟಾಗಿ ಉಳ್ಕೋತೈತಿ, ಅಂಥದ್ರೊಳಗಾದ್ರೆ ಉಳಿಯಂಗಿಲ್ಲ. ಅದಕ್ಕಾಗಿ ನೀವು ಅಂಥ ಪಾತ್ರೆ ಇದ್ರೆ ತೊಗೋರಿ, ಇಲ್ಲಾಂದ್ರೆ ಹಂಗೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿರಿ ಫ್ರೆಂಡ್ಸ್, ಈ ಥರ ಎಲ್ಲ ಸ್ವಲ್ಪ ಮಿದು ಆಗ್ಬೇಕದ. ಯಾಕಂದ್ರೆ ಹಸಿ ಹಸಿ ಇದ್ರೆ ಅದಕ್ಕೆ ಬಾಯಿ ಒಳಗೆ ತಿನ್ನೋ ಮುಂದೆ ಸರಿ ಅನ್ಸಂಗಿಲ್ಲ. ಒಂದು ಅರ್ಧ ಬೆಂತಂದ್ರೆ ಎಲ್ಲ ಅವಾಗ ನಾವು ಹಾಕ್ತೇವಲ್ಲ, ಎಲ್ಲ ಐಟಮ್ಸ್ ಹಾಕಿ ಮಾಡಿದ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಚೆನ್ನಾಗಿ ಬರ್ತೈತಿ. ಶಾವಿಗೆ ಉಪ್ಪಿಟ್ಟು ಕೂಟ ತಿನ್ನೋಕ್ಕೂ ಮಜಾ ಅನಿಸ್ತೈತಿ. ನೋಡಿರಿ, ಈ ಹದಕ್ಕೆ ಬಂತಲ್ಲ, ಈ ಹದಕ್ಕೆ ಬಂದಮೇಲೆ ಇವಾಗ ಏನಂದ್ರೆ ನಾವು ಅದಕ್ಕೆ ಏನಕ್ಕೆ ಹಾಕೋದಂದ್ರೆ ಸ್ವಲ್ಪ ಕೊಬ್ಬರಿ ಇಟ್ಕೊಂಡಿದ್ವಲ್ಲ, ಆ ಕೊಬ್ಬರಿನ ನೋಡಿರಿ ಇವಾಗ ಅರ್ಧ ಕಪ್ ಕೊಬ್ಬರಿ ಅಷ್ಟು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಅದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ, ಉಪ್ಪಿಟ್ಟು ನಾನು ಫಸ್ಟ್ ಟೈಮ್ ಅಲ್ಲ, ಇದು ಎರಡನೇ ಸತಿ ಮಾಡ್ತಾ ಇರೋದು. ಭಾಳ ಚೆನ್ನಾಗಿ ಬಂದಿತ್ತು. ಆದ್ರೆ ನಿಮಗೂ ತೋರ್ಸೋಂಥ ಮಾಡೋದಿದೆ. ಸ್ವಲ್ಪ ನೋಡಿರಿ, ಅರ್ಶಿನ ಪುಡಿ ಹಾಕ್ಕೋಬೇಕು. ಅರ್ಶಿನ ಪುಡಿ ಹಾಕೋದ್ರಿಂದ ಟೇಸ್ಟ್ ಮತ್ತು ಕಲರ್ ಎರಡು ಸೂಪರಾಗಿ ಚೆನ್ನಾಗಿ ಬರ್ತೈತಿ. ನೋಡಿ ಫ್ರೆಂಡ್ಸ್, ನನಗೂ ಈ ಶಾವಿಗೆ ಉಪ್ಪಿಟ್ಟು ಅಂದ್ರೆ ಭಾಳ ಇಷ್ಟ. ಅದಕ್ಕಾಗಿ ಏನಪ್ಪ ಅಂದ್ರೆ ನಾನು ಇವಾಗ ಮಾಡ್ತಾಯಿದ್ದೀನಿ, ಮನೇಲಿ ಮಾಡಿ ತಿಂತಾಯಿದ್ದೀನಿ. ನೀವು ನೋಡಿರಿ, ಮಾಡಿರಿ, ತಿನ್ನಿರಿ. ಮತ್ತು ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಎಲ್ಲ ಮಾಡಿರಿ ಫ್ರೆಂಡ್ಸ್ ಅಂತ ಹೇಳ್ತಾ ನೆಕ್ಸ್ಟ್ ನನಗೂ ವಿಡಿಯೋ ಮಾಡೋಕೆ ಸ್ವಲ್ಪ ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ನೋಡಿರಿ, ಇವಾಗ ಶಾವಿಗೆ ಇತ್ತಲ್ಲ, ಅದನ್ನೆಲ್ಲನೂ ಇದಕ್ಕೀಗ ಹಾಕೋಣ ಬರ್ರಿ ಫ್ರೆಂಡ್ಸ್. ನೋಡಿರಿ, ಶಾವಿಗೆನೆಲ್ಲ ಹಾಕೋಣ. ನೋಡಿರಿ ಎಷ್ಟು ಚೆನ್ನಾಗೈತಿ, ಒಂದಕ್ಕೊಂದು ಹತ್ಕೊಂಡಿಲ್ಲ. ನಾವು ಸ್ವಲ್ಪ ಆಯಿಲ್ ಹಾಕಿದ್ವಲ್ಲ, ಆಮೇಲೆ ಇಂಥ ಪಾತ್ರೆ ಒಳಗೆ ಇಟ್ಟರೆ ಒಂದು ಹನಿನೂ ನೀರು ಇಟ್ಕೊಳಲ್ಲ, ಅದು ಎಲ್ಲ ಆಚೆ ಹೋಗ್ಬಿಡ್ತೈತಿ. ಅದಕ್ಕೆ ಇಂಥದ್ದೊಂದು ಪಾತ್ರೆ ತೊಗೊಂಡ್ರೆ ನಾವು ಫ್ರೈಡ್ ರೈಸ್ ಮಾಡಲಿ, ಏನೋ ಮಾಡಲಿ, ರೈಸ್ನು ಹಾಕಿ ಬಸಿಬೋದು, ಏನಾದರೂ ಬಸಿಬೋದು. ಅದ್ರೊಳಗೆ ಏನು ಟೆನ್ಷನ್ ಇಲ್ಲ, ಏನೂ ಆಚೆ ಹೋಗಲ್ಲ, ಖಾಲಿ ನೀರಷ್ಟು ಹೊಕ್ಕೈತಿ. ನೋಡಿರಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋರಿ. ಪೂರ ಮಿಕ್ಸ್ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿರ್ತೈತಿ. ನೋಡಿರಿ ಯಾವ ಥರ ಕಲರ್ ಬಂದೈತಿ ಅಂಥೇಳಿ, ಟೇಸ್ಟನ್ನು ಹಂಗೆ ಬಂದೈತಿ. ನೆಕ್ಸ್ಟ್ ಟೈಮ್ ನೀವು ಮಾಡ್ಕೊಂಡು ತಿನ್ನಿರಿ. ಶಾವ್ಗೆ ತೊಗೊಂಡು ಅನಿಲ್ ಶಾವ್ಗೆ ಅಂತ ಹೇಳ್ರಿ. ಆ ಶಾವ್ಗೆ ನಾನು ಬೇರೆ ಫಸ್ಟ್ ಟೈಮ್ ಮಾಡ್ದೆ, ಬೇರೆ ಶಾವ್ಗೆ ತಂದಿದ್ದೆ, ಸರಿ ಬಂದಿದ್ದಿಲ್ಲ. ಈ ಶಾವ್ಗೆ ಸಜೆಷನ್ ನನ್ನ ಫ್ರೆಂಡ್ ಮಾಡಿದ್ರೆ ಅದಕ್ಕೆ ನಾನು ತೊಗೊಂಬಂದು ಮಾಡಿದೆ, ಭಾಳ ಚೆನ್ನಾಗಿ ಬಂದಿತ್ತು ಟೇಸ್ಟ್. ನಿಮಗೆ ಯಾವ್ದು ಇಷ್ಟ ಆಕೈತೆ ಅದನ್ನು ತೊಗೊಂಡು ನೀವು ಮಾಡಿರಿ. ನೋಡಿರಿ, ಇಲ್ಲೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೇನೆ ನಾನು. ಕೊತ್ತಂಬರಿ ಸೊಪ್ಪಿಂದ ಏನಪ್ಪ ಅಂದ್ರೆ ಊಟದಾಗ ಬೇಳೆ ಸಾರಿಗೆ ಹಾಕಿದ್ರೂ ಭಾಳ ಟೇಸ್ಟ್ ಬರ್ತೈತಿ. ನೋಡಿರಿ, ಇಲ್ಲ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೇನೆ ನಾನು. ನಿಂಬೆಹಣ್ಣು ಮೇನ್ ಇಂಪಾರ್ಟೆಂಟ್, ಸ್ವಲ್ಪ ಹುಳಿಯಾಗಿದ್ರೆ ತಿನ್ನಕ್ಕೆ ಭಾಳ. ಈ ಉಪ್ಪಿಟ್ಟು ಶಾವ್ಗೆಗೆ ನಿಂಬೆಹಣ್ಣು ಹಿಂಡಲೇಬೇಕು. ಹಿಂಡ್ಕೊಂಡ್ಮೇಲೆ ಪೂರ ಮಿಕ್ಸ್ ಮಾಡ್ಕೊರಿ, ಪೂರ ಅಂದ್ರೆ ಕಂಪ್ಲೀಟ್ ಮಿಕ್ಸ್ ಮಾಡ್ಕೊರಿ. ನೋಡಿರಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಎಲ್ಲ ಕಡೆಯೂ ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹತ್ತಂದ್ರೆ ಟೇಸ್ಟ್ ಮಾತ್ರ ಭಾಳ ಚೆನ್ನಾಗಿ ಬರ್ತೈತಿ. ನೋಡಿ ಫ್ರೆಂಡ್ಸ್, ಈ ಥರ. ಅದಕ್ಕೇನಪ್ಪ ಅಂದ್ರೆ ನೀವು ಮಾಡ್ಕೊತೇನ್ರಿ ಅಂತ ಹೇಳ್ತೇನೆ. ನಿಮಗೆ ನೆಕ್ಸ್ಟ್ ಯಾವ್ದಾರ ಇಡ್ವೆ ಬೇಕಾ, ಯಾವ್ದಾರ ರೆಸಿಪಿ ಬೇಕಂದ್ರೆ ಹೇಳ್ರಿ, ನಾನು ಮಾಡಿ ಹಾಕ್ತೇನೆ. ನನಗೆ ಅಡುಗೆ ಮಾಡೋದಂದ್ರೆ ಭಾಳ ಇಷ್ಟ, ಅದಕ್ಕಾಗಿ ಚಾನಲ್ ಮಾಡಿದ್ದೆ, ಮತ್ತು ಬೇರೆ ಉದ್ದೇಶ ಇಲ್ಲ. ನಂದು ಕೆಲ್ಸ ಇರ್ತಾವೆ, ನನ್ನ ಕೆಲಸ ಇಲ್ದಾಗ ಫ್ರೀ ಇದ್ದಿದ್ದ ಟೈಮ್ನಾಗ ನಾನು ಅಡುಗೆ ಮಾಡಿ ಹಾಕ್ತೇನೆ. ಎರಡು ದಿವಸದಿಂದ ಇಡ್ವೆ ಹಾಕಿದ್ದಿಲ್ಲ, ಅದಕ್ಕೆ ಇವತ್ತು ಮಾಡೀನಿ. ಆಲ್ಮೋಸ್ಟ್ ರೆಡಿ ಆಯ್ತು, ಬರೀ ಸರ್ವ್ ಮಾಡೋಕೆ ಹೋಗೋಣ. ಅಷ್ಟೇ ಉಪ್ಪಿಟ್ಟು ಮಾಡಿದೆ ಏನು ದೊಡ್ಡ ವಿಷಯ ಇಲ್ಲ. ನೋಡಿರಿ ಯಾವ ಥರ ಬಂದೈತಿ ಚೆನ್ನಾಗಿ ಅಂತೇಳಿ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬಂದೈತಿ, ಮತ್ತು ಟೇಸ್ಟು ಮಾತ್ರ ಭಾಳ ಚೆನ್ನಾಗಿತ್ತು. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ನೋಡಿರಿ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬಂದೈತೆ. ಇದ್ರ ಕುಟ್ಟಾಗ ನಾನು ಬ್ಲ್ಯಾಕ್ ಟೀ ಕುಡ್ದೆ. ಬ್ಲ್ಯಾಕ್ ಟೀ ಅಂದ್ರೆ ನನಗೆ ಭಾಳ ಇಷ್ಟ. ನಾ ಹಾಲಿನ ಟೈನ ಹಾಲಿನ ಚಾನ ಭಾಳ ಲೈಕ್ ಮಾಡಲ್ಲ. ಇವಾಗ ಏನಿದ್ರು ನಂದು ಕರೆ ಚಾ. ಕರೆ ಚಾ ಅಂದ್ರೆ ಚಾ ಹಾಲಿಲ್ಲದ ಚಾ ಹೇಳ್ತಾರಲ್ಲ, ಕರೆ ಚಾ ಅದೇ ನೋಡಿರಿ ಬ್ಲ್ಯಾಕ್ ಟೀ. ಅದು ಅಂದ್ರೆ ನಂಗೆ ಭಾಳ ಇಷ್ಟ. ದಿನಕ್ಕೆ ಒಂದು ಮೂರು ನಾಲ್ಕು ಗ್ಲಾಸ್ ಕುಡಿತಾ ಇರ್ತೀನಿ. ನಿಮ್ಮ ಕುಡಿ ಅಂತ ನಾ ಹೇಳೋಂಗಿಲ್ಲ, ನಿಮ್ಮ ಇಷ್ಟ ಅದು. ನೋಡಿ ಫ್ರೆಂಡ್ಸ್, ಹೆಂಗಾಗಿತ್ತಂತ ಕಮೆಂಟ್ ಮಾಡಿರಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. Bye bye, love you friends.